ತುಂಬಾ ದಿವಸಗಳ ಹಿಂದೆ ವಿಡಿಯೋ ಅಂತೂ ತೆಗೆದಿಟ್ಟಿದೆ, ಬಟ್ ಅಪ್ಲೋಡ್ ಮಾಡೋಕ್ಕಂತೂ ತುಂಬಾನೇ ಲೇಟ್ ಆಗೋಯ್ತು. ರೈನಿ ಸೀಸನ್ ಅಲ್ಲಿ ಬೀಚ್ ಕ್ಲೈಮೇಟ್ ಹೇಗಿತ್ತು ಅಂತ ನೋಡಬೇಕು ಅನ್ನೋ ಆಸೆ ಇತ್ತು. ಹಾಗೆ ಮ್ಯಾಂಗ್ಳೂರ್ಗೆ ಹೋಗೋ ವೇ ಅಲ್ಲಿ ನಾವು ಪಣಂಬೂರು ಬೀಚಿಗೆ ವಿಸಿಟ್ ಮಾಡಿದ್ವಿ. ನಾನು ಉಲ್ಲಾಲ್ ಬೀಚ್ ಅಂಡ್ ತಣ್ಣೀರು ಬಾವಿ ಬೀಚ್ಗೆ ಹೋಗಿದ್ದೀನಿ, ಬಟ್ ಪರಂ ಪಣಂಬೂರು ಬೀಚ್ಗೆ ನಾನು ಫಸ್ಟ್ ಟೈಮ್ ಬರೋದು. ನಾನು ಎಲ್ಲ ಪ್ಲೇಸ್ಗೆ ವಿಸಿಟ್ ಮಾಡೋಕ್ಕಿಂತ ಮುಂಚೆ ನನಗೆ ಬೀಚಿಗೆ ಬಂದರೆ ಏನೋ ಒಂಥರ ಪಾಸಿಟಿವ್ ವೈಬ್, ಅದಂತೂ ಎಕ್ಸ್ಪ್ಲೇನ್ ಮಾಡೋಕ್ಕೇ ಆಗಲ್ಲ. ಸ್ಯಾಡ್ ಇರಲಿ, ಸಂತೋಷ ಇರಲಿ, ಎಲ್ಲನೂ ಕೂಡ ನಾನು ಬೀಚಲ್ಲೇ ಸೆಲೆಬ್ರೇಟ್ ಮಾಡ್ತೀನಿ. ನಾನು ಇಷ್ಟರವರೆಗೆ ರೈನಿ ಸೀಸನಲ್ಲಿ ಬೀಚಿಗೆ ಬಂದಿಲ್ಲ, ಬಟ್ ಇವತ್ತು ಫಸ್ಟ್ ಟೈಮ್ ಆಗಿ ರೈನಿ ಸೀಸನಲ್ಲಿ ಬೀಚಿಗೆ ಬರ್ತಾ ಇದ್ದೀನಿ. ಬಟ್ ನನಗಂತೂ ತುಂಬಾ ಭಯ ಆಗಿರೋದು ಆ ಒಂದು ಗಾಳಿಗೆ.
ಅಂಡಲ್ಲ ಅವರು ಇದ್ರ ಓಡಿ.
ಮಕ್ಕಳಾಗಿರ್ಬೋದು, ಅಮ್ಮ ಆಗಿರ್ಬೋದು, ಅವರಿಗೆ ಜಾಸ್ತಿಯಾಗಿ ಬೀಚ್ಗೆ ಬರೋದಂದರೆ ತುಂಬ ತುಂಬ ಇಷ್ಟ. ಮ್ಯಾಂಗ್ಳೂರಿಗೆ ಬಂದರೆ ಸಾಕು ಬೀಚ್ಗೆ ಹೋಗೋಣ ಅಂತ ಫೈಟ್ ಮಾಡ್ತಾನೆ ಇರ್ತಾರೆ. ನಾನಂತೂ ಜೋರಾಗಿ ಮಳೆ ಬರ್ತಾ ಇದೆ, ರೈನಿ ಸೀಸನ್ ಕೂಡ ಬೇರೆ, ಯಾರು ಕೂಡ ಬೀಚಲ್ಲಿ ಇರಲ್ಲ ಇರಲ್ಲ ಅಂತ ಭಾವಿಸಿದ್ವಿ. ಬಟ್ ತುಂಬಾನೇ ರಶ್ ಇತ್ತು, ಎಲ್ಲರೂ ಕೂಡ ಬೀಚ್ಗೆ ಜಾಸ್ತಿಯಾಗಿ ವಿಸಿಟ್ ಮಾಡ್ತಾರೆ. ಹಾಗೆ ಬೀಚ್ ಸೈಡ್ ನಲ್ಲಿರುವಂತಹ ಶಾಪಲ್ಲಿ ಏನಾದ್ರೂ ತಿನ್ನೋಕೆ ಇದೆಯಾ ಅಂತ ನೋಡುವಾಗ ಕೆಲವೊಂದು ಶಾಪಲ್ಲಿ ಕ್ಲೋಸ್ ಮಾಡಿದ್ರು. ನೋಡಿ, ರೈನಿ ಸೀಸನ್ ಅಲ್ಲಿ ಬೇಸಿಗೆ ಕಾಲದಲ್ಲಿ ಮಾತ್ರನೇ ಈ ರೀತಿ ಶಾಪ್ ಎಲ್ಲ ಇಡ್ತಾರೆ, ರೈನಿ ಸೀಸನ್ ಅಲ್ಲಿ ಕ್ಲೋಸ್ ಮಾಡ್ತಾರೆ. ನಾನಂತೂ ಆಲೋಚನೆ ಮಾಡಿರೋ ಒಂದೇ ಒಂದು ವಿಷಯ ಅಂದ್ರೆ, ಪಾಪ ಇವ್ರು ಹೇಗೆ ಇವರ ಸಂಸಾರವನ್ನ ನಿಭಾಯಿಸ್ತಾರೆ, ಮನೆಯ ಖರ್ಚುಗಳನ್ನ ಹೇಗೆ ನಿಭಾಯಿಸ್ತಾರೆ ಅಂದ್ರೆ, ಬೇಸಿಗೆ ಕಾಲದಲ್ಲಿ ಡೈಲಿ ಸಿಗುವಂತ ಅಮೌಂಟ್ ಅಲ್ಲಿ ಅವರ ಮನೆ ಖರ್ಚನ್ನ ನಿಭಾಯಿಸ್ತಾ ಇರ್ತಾರೆ. ಹಾಗೆಯೇ ತಕ್ಷಣ ಮಳೆಗಾಲದಲ್ಲಿ ಈ ಒಂದು ಶಾಪ್ ಎಲ್ಲ ಕ್ಲೋಸ್ ಮಾಡುವಾಗ ಎಷ್ಟು ಸಂಸಾರ ನಿಭಾಯಿಸೋಕೆ ಕಷ್ಟ ಆಗುತ್ತೆ ಅಂತ. ಹಾಗೆ ಎರಡು ಮೂರು ಶಾಪ್ ಮಾತ್ರನೇ ಎಲ್ಲ ರಿಸ್ಕ್ ಇಟ್ಟು ಅವರು ಓಪನ್ ಮಾಡಿದ್ರು. ಅಲ್ಲಿ ನಾವು ಕೂಡ ಈ ಒಂದು ಮ್ಯಾಂಗೋ ಮತ್ತು ಪೈನಾಪಲ್ ತಿಂದ್ವಿ. ತಕ್ಷಣ ಜೋರಾಗಿ ಮಳೆ ಬೀಸುವಾಗ ನನ್ಗಂತೂ ಅಲ್ಲಿ ನಿಲ್ಲೋಕೆನೆ ಭಯ ಆಗ್ತಾ ಇತ್ತು. ಹಾಗೆ ನಾವು ನಮಗೆ ನಿಲ್ಲೋಕ್ಕಾಗದೆ ಬೇಗನೆ ನಾವು ಹೋಗ್ತಾ ಇದ್ವಿ. ಸೊ ವಾಟರ್ ಕೂಡ ನೀವು ನೋಡಿದ್ರಿ, ರೋಡ್ ರೋಡಲ್ಲಿ ಎಲ್ಲೆಲ್ಲಿ ನಿಲ್ತಾ ಇತ್ತು. ಬಟ್ ನನಗಂತೂ ಬೇಜಾರಾಗಿರೋ ವಿಷಯ ಅಂದರೆ ಎಲ್ಲ ಶಾಪು ಕೂಡ ಕ್ಲೋಸ್ ಆಗಿತ್ತು. ಇನ್ನೆರಡು ಶಾಪ್ ಓಪನ್ ಮಾಡಿ ಎಲ್ಲ ರಿಸ್ಕನ್ನು ಇಟ್ಕೊಂಡು ಓಪನ್ ಮಾಡಿದ್ರು. ಸೊ ಏನು ಕಷ್ಟ ಇದೆ ಏನೋ ಗೊತ್ತಿಲ್ಲ ನಮಗೆ. ಈಚೆ ಸೈಡಲ್ಲಿ ರೈನಿ ಸೀಸನಲ್ಲಿ ಒಂದು ಶಾಪಲ್ಲಿ ಸೈಡಲ್ಲಿ ಇಡೋದಂದ್ರೆ ಅದು ಅಷ್ಟು ಈಸಿ ಆದಂಥ ವಿಷಯ ಅಲ್ಲ. ಸೊ ಹಾಗಾಗಿ ನಾವು ಬೇಗ ಬಂದ್ಬಿಟ್ವಿ. ಹಾಗೆಯೇ ನಾವು ನೇರ ಬೀಚ್ ರೋಡಿಗೆ ಬಂದ್ವಿ. ರೈನಿ ಸೀಸನಲ್ಲಿ ಏನಾದರೂ ಬಿಸಿ ಬಿಸಿಯಾಗಿ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ ಕೆಲವರಿಗೆ, ಬಟ್ ನನಗಂತೂ ಇವತ್ತು ಐಸ್ ಕ್ರೀಮ್ ತಿನ್ನಬೇಕು ಅಂತ ತುಂಬಾನೇ ಆಸೆ ಆಗ್ತಾ ಇತ್ತು. ಸತ್ಕಾರ್ ಹೋಟೆಲ್ ಕಂಡ್ರಂತೂ ಸಾಕು, ನಾನು ಹೋಗೋದಲ್ಲಿ ದಿಲ್ಕುಶ್ ಐಸ್ ಕ್ರೀಮ್ ಅಂತೂ ತಿನ್ನೋಕ್ಕೋಸ್ಕರ. ಇವತ್ತು ಐಸ್ ಕ್ರೀಮ್ ಯಾಕೆ ತಿಂದ್ವಿ ಅಂದ್ರೆ, ನನ್ನ ಮಗನ ಬರ್ತ್ಡೇ ಇದೆ, ಅದನ್ನ ಸೆಲೆಬ್ರೇಟ್ ಮಾಡೋಕ್ಕಂತೂ ನನ್ಗೆ ಆಗಿಲ್ಲ. ಹಾಗಾಗಿ ಹೊರಗಡೆ ಕರ್ಕೊಂಡು ಬರಬೇಕು ಅಂತ ಅನ್ನಿಸಿತ್ತು, ಹಾಗಾಗಿ ಹೊರಗಡೆ ಕರ್ಕೊಂಡು ಬಂದಿದ್ವಿ. ಬರ್ತ್ಡೇ ಅಂತೂ ಸೆಲೆಬ್ರೇಟ್ ಮಾಡೋಕ್ಕಾಗಲ್ಲ, ಏನಾದರೂ ಒಂದು ಮನಸ್ಸಿಗೆ ಖುಷಿ ಕೊಡೋಣ ಅಂತ ಹೇಳಿ ಅವನಿಗೊಂದು ಸೈಕಲ್ ಪರ್ಚೇಸ್ ಮಾಡೋಣ ಅಂತ ಪ್ಲಾನ್ ಹಾಕಿದ್ವಿ.
ಸೊ ಇಲ್ಲಿ ಆಟದ ಸಾಮಾನು ಆಗಿರ್ಬೋದು, ಸೈಕಲ್ಸ್ ಆಗಿರ್ಬೋದು, ಮಕ್ಳಿಗೆ ಏನಾದರೂ ಒಂದು ಸೈಕಲ್ ತೆಗಿಬೇಕು ಅಂತ ಭಾವಿಸಿದ್ವಿ. ಬಟ್ ಅವರಿಗೆ ಸೈಕಲ್ ಇಷ್ಟ ಆಗಿಲ್ಲ. ಅದರ ಬದಲು ಅವರಿಬ್ಬರು ಕೂಡ ಒಂದೊಂದು ಗಾಡಿಯನ್ನು ತಗೊಂಡ್ರು. ನಾನು ಇಷ್ಟರವರೆಗೆ ಬರ್ತ್ಡೇ ಫಂಕ್ಷನ್ ಏನು ಮಾಡ್ಕೊಂಡಿಲ್ಲ ನನ್ನ ಮಕ್ಕಳದ್ದು. ಹಾಗಾಗಿ ನಾನು ಏನಾದರೂ ಬರ್ತ್ಡೇ ಅಂತ ಬಂದರೆ ಅವರ ಮನಸ್ಸಿಗೆ ಸಂತೋಷ ಕೊಡೋಕ್ಕೋಸ್ಕರ ಏನಾದರೂ ಗಿಫ್ಟ್ ಮಾಡೋದು ಅಥವಾ ಹೊರಗಡೆ ಕರ್ಕೊಂಡೋಗಿ ಏನಾದರೂ ಐಸ್ ಕ್ರೀಮ್ ತಿನ್ನಿಸೋದು, ಆ ರೀತಿ ಮಾಡ್ತಾನೆ ಇರ್ತೀನಿ. ನನ್ನ ಫ್ರೆಂಡ್ ಮಗ ಆಡಂಬರವಾಗಿ ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ, ನಾಳೆ ನಾನು ಕೂಡ ಆಡಂಬರವಾಗಿ ಬರ್ತ್ಡೇ ಸೆಲೆಬ್ರೇಟ್ ಮಾಡಬೇಕು ಅಂತ ಪ್ರತಿಯೊಂದು ವುಮೆನ್ಸ್ ಕೂಡ ಮಕ್ಕಳ ಬರ್ತ್ಡೇ ಬರುವಾಗ ಫೈಟ್ ಮಾಡ್ತಾನೆ ಇರ್ತಾರೆ ಮನೆಯಲ್ಲಿ. ಬಟ್ ನಮ್ಮ ಮಕ್ಕಳು ಬೆಳೆಯುವಾಗ ಪ್ರಾರ್ಥನೆ ಅನ್ನೋದು ಮಕ್ಕಳ ಮೇಲೆ ಇರಬೇಕು. ನಾವೇನಾದರೂ ದಾರಿ ತಪ್ಪಿದಾಗ ನಮ್ಮನ್ನ ಕೈ ಹಿಡಿಯೋಕೆ ನಾವು ಮಾಡಿರುವಂಥ ಒಳ್ಳೆಯ ಕಾರ್ಯಗಳು ಮಾತ್ರನೇ ನಮ್ಮ ಜೊತೆ ಇರುತ್ತೆ. ಪ್ರತಿಯೊಬ್ಬ ತಂದೆ ತಾಯಿಗೂ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋದೇ ಮಕ್ಕಳು. ಅವರು ಹ್ಯಾಪಿಯಾಗಿರಬೇಕು, ಅವ್ರು ಸಂತೋಷ ಆಗಿರಬೇಕು, ಅವ್ರಿಗೊಂದು ಒಳ್ಳೆಯ ಎಜುಕೇಷನ್ ಕೊಡಬೇಕು, ಅವರೊಂದು ಒಳ್ಳೆಯ ಮಕ್ಕಳಾಗಿ ಜೀವಿಸಬೇಕು ಅಂತ ನಾವು ಎನಿ ಟೈಮ್ ದೇವರ ಬಳಿ ಪ್ರಾರ್ಥನೆ ಮಾಡ್ತಾನೆ ಇರ್ತೀವಿ, ನಮ್ಮ ಮಕ್ಕಳನ್ನ ಕಾಪಾಡಪ್ಪ ಅಂತ. ಪ್ರತಿ ವರ್ಷನೂ ನಾವು ಬರ್ತ್ಡೇ ಮಾಡೋ ಆ ಒಂದು ಹಣವನ್ನು ಯಾವುದಾದ್ರೂ ಅನಾಥಾಶ್ರಮ ಆಗಿರ್ಬೋದು, ಇಲ್ಲಾಂದರೆ ಯತೀಮ್ ಖಾನ್ ಆಗಿರ್ಬೋದು, ಅಲ್ಲಿಗೊಂದು ಐವತ್ತು ಮಕ್ಕಳಿಗೆ ಫುಡ್ಡನ್ನು ನಾವು ಡೊನೇಟ್ ಮಾಡಿಕೊಂಡ್ರೆ ಆ ಮಕ್ಕಳು ಆ ಒಂದು ಊಟ ಮಾಡುವಾಗ ನಮ್ಮನ್ನು ನೆನೆಸ್ಕೊಂಡು ಅವರ ಮನ ಬಿಚ್ಚಿ ಆ ಸಂತೋಷ, ಅವರು ಉಸಿರಾಡೋ ಉಸಿರು ಇದೆಯಲ್ವಾ, ಆ ಪ್ರಾರ್ಥನೆ ಯಾವಾಗಲೂ ನಮ್ಮ ಮೇಲಿರುತ್ತೆ. ನಮ್ಮ ಕಷ್ಟದ ನಡುವೆ ಕೂಡ ನಾವು ಬರ್ತ್ಡೇ ಸೆಲೆಬ್ರೇಟ್ ಮಕ್ಕಳಿಗೆ ಮಾಡಬೇಕು ಅಂತ ಭಾವಿಸುವವರಿಗೆ ನಮ್ಮ ಕಷ್ಟದ ನಡುವೆ ಕೂಡ ಇನ್ನೊಂದು ಹತ್ತು ಐವತ್ತು ಮಕ್ಕಳಿಗೆ ನಮ್ಮ ಮಕ್ಕಳ ಥರನೇ ಫುಡ್ ಕೊಡೋಣ ಅಂತ ಆಲೋಚನೆ ಮಾಡಿದರೆ ಆ ಮಕ್ಕಳ ಒಂದು ಪ್ರಾರ್ಥನೆ ಯಾವತ್ತೂ ನಮ್ಮ ಮಕ್ಕಳ ಮೇಲೆ ಇರುತ್ತೆ. ಎಲ್ಲ ಮಕ್ಕಳು ಕೂಡ ಒಂದೇ ಥರ, ಎಲ್ಲ ಮಕ್ಕಳು ಕೂಡ ಮುಗ್ಧರೆ. ಕೆಲವರಿಗೆ ಅಪ್ಪ ಇರೋದಿಲ್ಲ, ಕೆಲವರಿಗೆ ತಾಯಿ ಇರೋದಿಲ್ಲ, ಕೆಲವರು ಅನಾಥಾಶ್ರಮದಲ್ಲಿ ಬೆಳೀತಾರೆ, ಚೆನ್ನಾಗಿರೋ ಫುಡ್ಡು ಸಿಗೋದಿಲ್ಲ. ಅಂಥವರಿಗೆ ಒಂದೊಳ್ಳೆಯ ನೀವು ನಾವು ಮಾಡುವಂಥ ಮನೆಯಲ್ಲಿ ಈ ಬರ್ತ್ಡೇ ಸೆಲೆಬ್ರೇಟ್ ಆಗಿರ್ಬೋದು, ಅನಾವಶ್ಯಕವಾದಂಥ ಫಂಕ್ಷನ್ಸ್ ಆಗಿರ್ಬೋದು, ಅದನ್ನು ಅವಾಯ್ಡ್ ಮಾಡಿಕೊಂಡು ಈ ರೀತಿ ಬಡವರಿಗೆ ಡೊನೇಟ್ ಮಾಡಿ. Thank you so much. ಯಾರನ್ನು ಮನಸ್ಸಿಗೆ ಬೇಜಾರು ಮಾಡೋಕ್ಕಲ್ಲ.